ನಮಸ್ಕಾರ ಎಲ್ಲರಿಗೂ. ಕನ್ನಡ ಸಂಧಿಯಲ್ಲಿ ಸ್ವರ ಸಂಧಿಯಲ್ಲಿ ಒಂದು ಸಂಧಿಯಾದ ಆಗಮ ಸಂಧಿ ಬಗ್ಗೆ ತಿಳಿಯೋಣ. ಆಗಮ ಸಂಧಿ ಎಂದರೇನು? ಸ್ವರದ ಮುಂದೆ ಸ್ವರವು ಬಂದಾಗ. ನಾನಿಲ್ಲಿ ಪಾಯಿಂಟ್ಸ್ ಪ್ರಕಾರ ಹೇಳ್ತೀನಿ. ಲೋಪಸಂಧಿ ಮಾಡಿದರೆ ಅರ್ಥವು ಕೆಡುವಂತಿದ್ದಲ್ಲಿ ಆ ಎರಡು ಸ್ವರಗಳ ಮಧ್ಯೆ ಯಾಕಾರ ಅಥವಾ ವಾಕಾರ ಹೊಸದಾಗಿ ಸೇ ಸೇರಿಸಿ ಹೇಳುತ್ತೇವೆ. ಆಗಮ ಸಂಧಿಯಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ, ಉತ್ತರ ಪದದ ಮೊದಲನೇ ಅಕ್ಷರ ಎರಡೂ ಎರಡೂ ಕೂಡ ಸ್ವರಗಳಾಗಿರಬೇಕು. ಲೋಪಸಂಧಿ ಮಾಡಬೇಕಾದ್ರೆ, ಲೋಪಸಂಧಿ ಅಂದ್ರೇನು? ಒಂದು ಅಕ್ಷರ, ಪೂರ್ವ ಪದದ ಕೊನೆಯ ಅಕ್ಷರ ಕಾಣೆಯಾಗೋದು ಕಾಣೆಯಾಗೋದು. ಅಕಸ್ಮಾತ್ ಮನೆ ಪ್ಲಸ್ ಅಲ್ಲಿ, ಇಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಎ ಬಂದಿದೆ, ಇಲ್ಲಿ ಉತ್ತರ ಪದದ ಮೊದಲನೇ ಅಕ್ಷರ ಆ ಬಂದಿದೆ. ಎರಡೂ ಸ್ವರಗಳು, ಸ್ವರದ ಮುಂದೆ ಸ್ವರ ಬಂದಿದೆ. ಇಲ್ಲಿ ಎ ಅಕ್ಷರ ಕಾಣೆಯಾಗಿದೆ ನೋಡಿ, ಮನೆ ಪ್ಲಸ್ ಎಲ್ಲಿ. ಲೋಪಸಂಧಿ ಮಾಡಬೇಕಾದ್ರೆ ಯಾವುದಾದರೂ ಒಂದು ಲೋಪಸಂಧಿ ಮಾಡೋದಂದ್ರೆ ಏನು? ಒಂದು ಅಕ್ಷರ ಕಾಣೆಯಾಗೋದು, ಪೂರ್ವಪದದ ಕೊನೆಯ ಅಕ್ಷರ ಕಾಣೆಯಾಗುವುದು. ಹಾಗಾಗಿ ಅಲ್ಲಿ ಕಾಣೆಯಾಗಬೇಕಾದ್ರೆ, ಲೋಪಸಂಧಿ ಆಗಬೇಕಾದ್ರೆ ಆ ಎರಡೂ ಆ ಪದದಲ್ಲಿ ಈ ಪದದಲ್ಲಿ ಅರ್ಥ ಕೆಡಬಾರ್ದು ಅನ್ನೋ ಒಂದು ಪಕ್ಷಕ್ಕೆ ಯಾಕಾರ ಅಥವಾ ವಾಕಾರ ಬಂದು ಹೊಸದಾಗಿ ಸೇರಿಕೊಳ್ಳುತ್ತೆ. ಆಗಮ ಸಂಧಿ ಅಂದರೆ ಯಾವುದಾದರೂ ಒಂದು ಅಕ್ಷರ ಹೊಸದಾಗಿ ಸೇರಿಕೊಳ್ಳುವುದು, ಅದು ಯಾಕಾರ ಅಥವಾ ವಾಕಾರ ಆಗಿರಬಹುದು. ಈ ಎರಡು ಅಕ್ಷರಗಳು ಮಾತ್ರ ಹೊಸದಾಗಿ ಬಂದು ಸೇರಿಕೊಳ್ಳುತ್ತೆ, ಅದನ್ನು ಆಗಮ ಸಂಧಿ ಅಂತ ಕರಿತೀವಿ. ಲೋಪಸಂಧಿ ಸನ್ ಲೋಪಸಂಧಿ ಕಾರ್ಯ ನಡಿಬೇಕಾದರೆ ಪದದ ಆ ಪದದ ಅರ್ಥ ಕೆಡುವ ಪಕ್ಷದಲ್ಲಿ ಯಾಕಾರ ಅಥವಾ ವಾಕಾರ ಹೊಸದಾಗಿ ಬಂದು ಸೇರಿಕೊಂಡ್ರೆ ಅದನ್ನು ಆಗಮ ಸಂಧಿ ಅಂತ ಕರಿತೇವೆ. ಯ ಅನ್ನೋ ಅಕ್ಷರ ಬಂದು ಸೇರಿಕೊಂಡ್ರೆ ಅದು ಯಕಾರಾಗಮ ಸಂಧಿ ಆಗುತ್ತೆ. ವ ಅಕ್ಷರ ಬಂದು ಸೇರಿಕೊಂಡ್ರೆ ಅದು ವಕಾರಾಗಮ ಸಂಧಿ ಆಗುತ್ತೆ. ನೋಡಿ, ಇಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಎ ಆಗಿದೆ, ಉತ್ತರ ಪದದ ಮೊದಲನೇ ಅಕ್ಷರ ಆ ಆಗಿದೆ. ಎರಡೂ ಸ್ವರಗಳೇ, ಅದಕ್ಕಾಗಿ ಇದು ಸ್ವರ ಸಂಧಿಯಾಗಿರುತ್ತೆ. ಸ್ವರದ ಮುಂದೆ ಸ್ವರ ಬಂದಿದೆ. ಇಲ್ಲಿ ಲೋಪಸಂಧಿ ಕಾರ್ಯ ನಡಿಬೇಕಾದ್ರೆ ಅರ್ಥ ಕೆಡಬಾರದು ಅನ್ನೋ ಪಕ್ಷದಲ್ಲಿ ಯಾಕಾರ ಬಂದು ಸೇರಿಕೊಂಡಿದೆ. ಅದಕ್ಕೆ ಮನೆ ಪ್ಲಸ್ ಎಲ್ಲಿ ಮನೆಯಲ್ಲಿ ಯಕಾರಾಗಮ ಸಂಧಿ. ಯಾಕಾರ ಬಂದಿರೋದ್ರಿಂದ ಇದು ಯಕಾರಾಗಮ ಸಂಧಿ. ಮಗು ಪ್ಲಸ್ ಇಗೆ, ಈ ಗು ಅಲ್ಲಿ ಉ ಉ ಸ್ವರ ಸೇರಿದೆ, ಈ ಕೂಡ ಸ್ವರನೇ, ಅದಕ್ಕಾಗಿ ಇದು ಸ್ವರ ಸಂಧಿ. ಮಗುವಿಗೆ ಇಲ್ಲಿ ವಾಕಾರ ಹೊಸದಾಗಿ ಬಂದು ಸೇರಿದೆ, ಅದಕ್ಕೆ ಇದು ವಕಾರಾಗಮ ಸಂಧಿ.
ಲೋಪಸಂಧಿಯಾದರೆ ಅರ್ಥವು ಕೆಡುತ್ತದೆ. ಉದಾಹರಣೆಗೆ ಮನಲ್ಲಿ, ಮಗಿಗೆ ಹೀಗೆ ಅರ್ಥ ಬರುವುದು ಬರುವುದಿಲ್ಲ. ಇಲ್ಲಿ ಲೋಪಸಂಧಿ ಆದರೆ, ಬರೀ ಲೋಪಸಂಧಿ ಆದರೆ ಮನೆ ಪ್ಲಸ್ ಅಲ್ಲಿ, ಇಲ್ಲಿ ಏಕಾರ ಮಾಯವಾಗುತ್ತೆ. ಏಕಾರ ಮಾಯ ಆದರೆ ಮನಲ್ಲಿ ಆಗಿಬಿಡತ್ತೆ. ಮನಲ್ಲಿ ಅಂದರೆ ಅರ್ಥ ಇರೋದಿಲ್ಲ. ಇಲ್ಲೂ ಕೂಡ ಅಷ್ಟೇ, ಮಗು ಪ್ಲಸ್ ಹೀಗೆ ಮಗಿಗೆ ಆಗಿಬಿಡುತ್ತೆ. ಅದಕ್ಕೂ ಕೂಡ ಸಂಪೂರ್ಣವಾದ ಅರ್ಥ ಬರುವುದಿಲ್ಲ. ಅದಕ್ಕಾಗಿ ಅದರ ಅರ್ಥ ಕೆಡಬಾರ್ದು ಅಂತ ಯಾಕಾರ ಮತ್ತು ವಾಕಾರ ಬಂದು ಸೇರಿಕೊಂಡು ಹೊಸದಾಗಿ ಸೇರಿ ಆ ಒಂದು ಪದಕ್ಕೆ ಅರ್ಥ ಕೊಡುತ್ತೆ. ಅದನ್ನು ನಾವು ಯಕಾರಾಗಮ ವಕಾರಾಗಮ ಸಂಧಿ ಅಂತ ಕರಿತೇವೆ. ಎಲ್ಲಿ ಎಲ್ಲಿ ಯಕಾರಾಗಮ ಸಂಧಿಗಳಾಗುತ್ತೆ ಅಂತ ನೋಡೋಣ. ಪೂರ್ವಪದದ ಕೊನೆಯ ಅಕ್ಷರ ಆಕಾರ, ಈಕಾರ, ಈಕಾರ, ಏಕಾರ, ಏಕಾರ, ಐಕಾರ ಬಂದು ಪೂರ್ವಪದದ ಕೊನೆಯ ಅಕ್ಷರಗಳು ಇವುಗಳಾಗಿದ್ದು, ಉತ್ತರ ಪದದಲ್ಲಿ ಯಾವುದೇ ಸ್ವರ ಅಂದರೆ ಆ ಇಂದ ಔವರೆಗಿನ ಯಾವುದೇ ಸ್ವರ ಬಂದರೆ ಅದನ್ನು ನಾವು ಯಕಾರಾಗಮ ಸಂಧಿ. ಯಾಕಾರ ಹೊಸದಾಗಿ ಬರುತ್ತೆ. ಪೂರ್ವಪದದಲ್ಲಿ ಆ, ಇ, ಈ, ಎ, ಎ, I ಈ ಪದಗಳು ಬಂದು ಉತ್ತರ ಪದದ ಮೊದಲನೇ ಅಕ್ಷರ ಯಾವುದೇ ಸ್ವರವಾಗಿದ್ದರೆ ಅದನ್ನು ಯಕಾರಾಗಮ ಸಂಧಿ ಅಂತ ಕರಿತೇವೆ. ವಕಾರಾಗಮ ಸಂಧಿಯಲ್ಲಿ ಪೂರ್ವಪದದಲ್ಲಿ ಉ, ಊ, ರು, ಓಗಳು ಬಂದು ಉತ್ತರ ಪದದಲ್ಲಿ ಯಾವುದೇ ಸ್ವರ ಬಂದರೆ ಅಲ್ಲಿ ವಾಕಾರ ಬರುತ್ತೆ. ಇದು ಮೊದಲನೆಯ ಮೊದಲನೇದು. ಎರಡನೇ ಎರಡನೇ ರೀತಿ ನೋಡೋಕ್ಕೋದ್ರೆ ಪೂರ್ವಪದ ಉತ್ತರ ಪದ ಎರಡೂ ಪದಗಳ ಎರಡೂ ಪದಗಳಲ್ಲಿ ಪೂರ್ವಪದದ ಕೊನೆಯ ಅಕ್ಷರ ಉತ್ತರ ಪದದ ಮೊದಲನೇ ಅಕ್ಷರ ಎರಡೂ ಅಕ್ಷರಗಳು ಆಕಾರ ಆಗಿದ್ದರೆ ಅಲ್ಲಿ ವಕಾರಾಗಮ ಸಂಧಿ ಆಗುತ್ತೆ. ಪೂರ್ವಪದದ ಪೂರ್ವಪದದಲ್ಲಿ ಈಕಾರ ಇದ್ದು ಉತ್ತರ ಪದದಲ್ಲಿ ಊ, ಊ, ಓ, ಓ ಈ ಅಕ್ಷರಗಳು ಕಾಣಿಸಿದ್ರೆ ಅದು ವಕಾರಾಗಮ ಸಂಧಿ ಆಗುತ್ತೆ. ನೀವೊಂದು ನೋಟ್ ಮಾಡಿಟ್ಕೊಳ್ಬೋದು. ಇದನ್ನು ನೋಟ್ ಮಾಡಿಟ್ಕೊಂಡು ಇಲ್ಲಿ ನಾನು ಹೇಗೆ ಪೂರ್ವಪದ ಉತ್ತರ ಪದ ಅಂತ ಬಿಡಿಸಿ ಇಲ್ಲಿ ಯಾವ ಸ್ವರಗಳು ಬಂದಿದೆ ಅಂತ ನೋಡಿ ಆಮೇಲೆ ನೀವು ಅದನ್ನು ನಿರ್ಧಾರ ಮಾಡಬೇಕು, ಅದು ಯಕಾರಾಗಮನ ವಕಾರಾಗಮನ. ಅದಕ್ಕೋಸ್ಕರ ನೀವು ಈ ಒಂದು ನಾನು ಏನು ಇಲ್ಲಿ ಕೊಟ್ಟಿದ್ದೇನೆ ಇದನ್ನು ಈ ಪಾಯಿಂಟ್ಸನ್ನು ಬರೆದಿಟ್ಕೊಂಡ್ರೆ ನಿಮಗೆ ಈಸಿಯಾಗಿ ನೀವು ಇದಕ್ಕೆ ಅಪ್ಲೈ ಮಾಡಿ ಇಲ್ಲಿ ಯಾವ ಅಕ್ಷರಗಳು ಬಂದಿದೆ ಅಂತ ಕಂಡುಹಿಡಿದು ನೀವು ಅದು ಯಕಾರಾಗಮನ, ವಕಾರಾಗಮನ, ವಾಕಾರ ಸೇರಬೇಕಾ, ಯಾಕಾರ ಸೇ ಸೇರಬೇಕಾ, ಇದು ಆಗಮ ಸಂಧಿನ ಅಂತ ನೀವು ತಿಳ್ಕೊಳ್ಬೋದು. ಆಗಮ ಸಂಧಿ ಅಂದರೆ ಒಂದು ನೆನ್ಪಿಟ್ಕೊಳ್ಬೇಕು, ಲೋಪಸಂಧಿ ಮಾಡಿದರೆ ಲೋಪಸಂಧಿ ಕಾರ್ಯ ಲೋಪಸಂಧಿ ಕಾರ್ಯ ನಡಿಬೇಕಾದರೆ ಅಲ್ಲಿ ಅರ್ಥವು ಕೆಡುವಂತಿದ್ದಲ್ಲಿ ಅಲ್ಲಿ ಯಾಕಾರ ಮತ್ತು ವಾಕಾರ ಹೊಸದಾಗಿ ಬಂದು ಸೇರಿಕೊಳ್ಳುತ್ತೆ. ಅದನ್ನು ನಾವು ಆಗಮ ಸಂಧಿ ಅಂತ ಕರಿತೇವೆ. ಧನ್ಯವಾದಗಳು.